ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ KS ಮೇಘನಾ. Bright Future 24X7 news ಚಾನೆಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಪಾವಗಡದ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪಾವಗಡದ ಅನೇಕ ಪರಿಸರ ಪ್ರೇಮಿಗಳ ಕನಸು ನನಸಾಗಲಿದೆ ಮತ್ತು ಸದಾ ಮೊಬೈಲ್ನೊಂದಿಗೆ ಆಟವಾಡುವ ಮಕ್ಕಳಿಗೆ ಪ್ರಕೃತಿಯ ಮಡಿಲಿನಲ್ಲಿ ನಲಿದಾಡುವ ಹಾಗೂ ಆಟವಾಡುವ ಅವಕಾಶ ಸಿಗಲಿದೆ. ನವ ಜೋಡಿಗಳಿಗೆ ವಿಹಾರಧಾಮವಾಗಲಿದೆ. ವಯೋವೃದ್ಧರ ಪಾಲಿಗೆ ನೆಮ್ಮದಿಯ ತಾಣವಾಗಲಿದೆ. ಜನರಲ್ಲಿನ ಜಡತ್ವವನ್ನು ತೊರೆದು ಮನದಲ್ಲಿ ಉಲ್ಲಾಸವನ್ನು ಹೊಂದು ಕಾಲ ಕಳೆಯುವ ತಾಣವಾಗಿದ್ದು ಪಾವಗಡದ ವಾಯುವಿಹಾರಿಗಳ ಪಾಲಿಗೆ ಸ್ವರ್ಗವಾಗಲಿದೆ. ಇದೇ ನವೆಂಬರ್ ತಿಂಗಳ 18ರಂದು ಪ್ರಾರಂಭವಾಗಲಿರುವ ಸಾಲುಮರದ ತಿಮ್ಮಕ್ಕ ಉದ್ಯಾನವನ ಇದು ಪಾವಗಡದ ಹಿರಿಮೆಗೆ ಮತ್ತೊಂದು ಗರಿ ಮೂಡಿಸುವ ತಾಣವಾಗಿದೆ. ಪಾವಗಡದಿಂದ ತುಮಕೂರು ರಸ್ತೆಯ ಮಾರ್ಗವಾಗಿ ಸುಮಾರು 1 ಕಿಲೋಮೀಟರ್ ದೂರ ಕ್ರಮಿಸಿದಾಗ ಸಿಗುತ್ತದೆ ಕಣಿವೆ ನರಸಿಂಹಸ್ವಾಮಿ ದೇವಸ್ಥಾನ. ಅದರ ಮುಂದೆ ಬೆಟ್ಟದ ಸುಂದರ ಪರಿಸರದಲ್ಲಿ ನೆಲೆ ನಿಂತಿದ್ದಾರೆ ಶ್ರೀ ಅಯ್ಯಪ್ಪ ಸ್ವಾಮಿ. ಇಂತಹ ಸುಂದರ ಮತ್ತು ಭಕ್ತ ಪರವಶತೆಯಿಂದ ಕೂಡಿದ ರಮಣೀಯ ಪ್ರದೇಶದಲ್ಲಿ ನಿರ್ಮಿತವಾಗಿದೆ ಈ ಸಾಲುಮರದ ತಿಮ್ಮಕ್ಕನ ಉದ್ಯಾನವನ. ಈಗ ಪಾವಗಡದ ಟ್ರೀ ಪಾರ್ಕ್ ಮುಂದೆ ಇದ್ದೀವಿ. ಇದು ಕಣಿವೆ ನರಸಿಂಹಸ್ವಾಮಿ ದೇವಸ್ಥಾನ ಹತ್ರ ಇದೆ. ಇದೆಲ್ಲ ಪಾವಗಡದಿಂದ ಸ್ವಲ್ಪ ಮುಂದಕ್ಕೆ ಬಂದರೆ ನಾವು ಈ ಟ್ರೀ ಪಾರ್ಕ್ನ ನೋಡ್ಬೋದು. ಇದು ಎಂಟ್ರೆನ್ಸ್ ಟ್ರೀ ಪಾರ್ಕ್ನ. ಹಿಂಗಿಂದ ನಾವು ಒಳಗೆ ಹೋಗೋಣ ಬನ್ನಿ. ಇಲ್ಲಿ ದೇವಸ್ಥಾನ ಇದೆ. ಇಲ್ಲಿ ಭಜನೆಗಳೆಲ್ಲ ಮಾಡ್ತಿರ್ತಾರೆ. ಅಂಡ್ ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿ ಪಾರ್ಕ್ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲರೂ ಟ್ರೀ ಪಾರ್ಕಲ್ಲಿ ಇದ್ದೀವಿ. ಇಲ್ಲೆಲ್ಲ ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಡ್ಕೋಬೋದು. ಆ್ಯಂಡ್ ನಾಳೆ 18th start ಆಗುತ್ತೆ ಈ ಟ್ರೀ ಪಾರ್ಕ್. ಇದೆಲ್ಲ ಓಪನ್ ಮಾಡ್ತಾರೆ. ಇಲ್ಲೆಲ್ಲ ತುಂಬ ಪ್ಲ್ಯಾಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲ್ಯಾಂಟ್ಸ್ನೆಲ್ಲ ತೊಗೊಂಬಂದಿದ್ದಾರೆ ಈಗಾಗಲೇ. ಇನ್ನೂ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಇನ್ನು ಈ ಗೇಮ್ಸ್ ಎಲ್ಲ ಇನ್ನೂ ಜಾಸ್ತಿ ಮಾಡ್ತಾರೆ ಅಂತೆ. ಈ ಗೇಮ್ಸ್ ಕೂಡ ತುಂಬ ಚೆನ್ನಾಗಿದೆ. ತುಂಬ ಜನ ಬಂದು ಚೆನ್ನಾಗಿ ಆಡ್ಕೊತಾರೆ. ಮಕ್ಕಳಿಗೆಲ್ಲ ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ.
అందరికీ నమస్కారం. నాకు ఇక్కడ చాలా బాగుంది ఆటలాడడానికి. నాకు ఇక్కడ అన్నీ నచ్చాయండి. నాకు ముందు భయం వేసింది అందులో చేయడానికి, కానీ ఇప్పుడు నేను బాగా చేస్తున్నాను. నాకు చాలా సంతోషంగా ఉంది.
ಇದೆಲ್ಲ ಕ್ಯಾಕ್ಟಸ್ ಏರಿಯಾ. ಇಲ್ಲೆಲ್ಲ ತುಂಬ ಕ್ಯಾಕ್ಟಸ್ ಪ್ಲ್ಯಾಂಟ್ಸ್ ಎಲ್ಲ ಇದೆ. ಇದು ಮಾತ್ರ ಲೋಕಲ್ ಈ ಪ್ಲ್ಯಾಂಟ್ನ ನಾವು ತುಂಬ ಕಡೆ ನೋಡಿದ್ದೀವಿ. ಆದರೆ ಈಗ ಹೊಸ ಥರ ಕ್ಯಾಕ್ಟಸ್ ಫ್ಯಾಮಿಲಿ ಪ್ಲ್ಯಾಂಟ್ಸ್ನೆಲ್ಲ ತೊಗೊಂಬಂದಿದ್ದಾರೆ. ಇಲ್ಲೆಲ್ಲ ನಾವು ನೋಡ್ಬೋದು, ತುಂಬ ತುಂಬ different different cactus family plants ಎಲ್ಲ ಇದೆ. ಆ ಕಡೆ ಎಲ್ಲ ಸಣ್ಣ ಮಕ್ಕಳಿಗೆಲ್ಲ ಆಟ ಆಡ್ಕೊಳಕ್ಕೆ ಎಲ್ಲ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸ್ ಎಲ್ಲ ಇತ್ತು. ಈಗ ಇಲ್ಲಿ ವಾಕಿಂಗ್ ಬರೋರಿಗೆ ರೆಸ್ಟ್ ತಗೊಳಕ್ಕೆ ಅಂತ ಎಲ್ಲ ಮಾಡಿದ್ದಾರೆ. ಬೆಂಚಸ್ ಎಲ್ಲ ತುಂಬ ಮಾಡಿದ್ದಾರೆ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ಆ ಕಡೆ ಕ್ಯಾಕ್ಟಸ್ ಫ್ಯಾಮಿಲಿನೂ ಬೇರೆ ಬೇರೆ ಕಲರ್ ಕಲರ್ ಫ್ಲವರ್ಸ್ ಬರೋದೆಲ್ಲ ಹಾಕಿದ್ದಾರೆ. ಇನ್ನು ತುಂಬ ಚೆನ್ನಾಗಿದೆ ಅಲ್ಲೆಲ್ಲ. ಬನ್ನಿ ನೋಡೋಣ.
ಸೊ ಇಲ್ಲಿ ಕಣಿವೆ ದೇವಸ್ಥಾನದ ಹತ್ರ ಹೊಸದಾಗಿ ಪಾರ್ಕ್ ಮಾಡಿದ್ದಾರೆ. ಪಾವಗಡದಲ್ಲಿ ಈ ಥರ ಮುಂಚೆ ಯಾವ ಪಾರ್ಕು ಇರಲಿಲ್ಲ. ಮಕ್ಕಳಿಗೆಲ್ಲ ತುಂಬ ಎಂಟರ್ಟೈನಿಂಗ್ ಆಗಿ ಆಟ ಆಡ್ಕೊಳ್ಳೋಕೆ ಚೆನ್ನಾಗಿದೆ. ದೊಡ್ಡವ್ರು ಕೂಡ ಒಳಗಡೆ ವಾಕಿಂಗ್ ಮಾಡೋಕ್ಕೆ ಚೆನ್ನಾಗಿದೆ. ಪ್ಲಾಂಟೇಶನ್ ಎಲ್ಲ ಇದೆ, ಹೊಸದಾಗಿ ಮಾಡ್ತಿದ್ದಾರೆ. ಸೊ ಎಲ್ರಿಗೂ ಎಂಟರ್ಟೈನಿಂಗ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ.
చాలా బాగుంది పిల్లలకి. ఇక్కడ కొత్తగా ఉంది పావగడలో, ఇక్కడ ఎక్కడా లేదు. చాలా బాగుంది, పెద్దలకి పిల్లలకి ఎంటర్టైన్గా ఉంటుంది వస్తే. 18th start.
ಇಂಥ ಒಂದು ಬರದ ನಾಡಲ್ಲಿ ಇಂಥ ಒಂದು ಅರಣ್ಯ ಇಲಾಖೆಯಿಂದ ಒಂದು ತೋಟವನ್ನು ನಿರ್ಮಿಸಿದ್ದಾರೆ. ಇವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕಂದರೆ ಪಾವಗಡದಲ್ಲಿ ನೋಡೋದಕ್ಕೆ ಏನೂ ಇರಲಿಲ್ಲ, ಆದರೂ ಇಂಥ ಒಂದು ಅದ್ಭುತವಾದ ಹೆಂಗೆಂಗೋ ಇರೋ ಜಾಗ, ಬೆಟ್ಟ ಕಲ್ಲು ಗುಡ್ಡಗಳನ್ನ ಈ ಥರ ಅವರು ಇದು ಮಾಡಿದ್ದಾರೆ ಅಂದರೆ ತುಂಬ ಸಂತೋಷದ ವಿಚಾರ. ಮಕ್ಕಳಿಗೆ ನೋಡಲಿಕ್ಕೆ, ಆಟ ಆಡ್ಕೊಳ್ಳೋದಕ್ಕೆ ಎಲ್ಲ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಂಥ ಒಂದು ಅನುಕೂಲವನ್ನು ಪಾವಗಡ ಜನತೆ ಸದ್ವಿನಿಯೋಗ ಮಾಡ್ಕೋಬೇಕು.
ಮೊದಲನೇದಾಗಿ ಪಾವಗಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸಬೇಕು. ಏನಂದರೆ, ಎಲ್ಲೇ ಆಗಲಿ ಬೆಳಗಿನ ಜಾವ ನಾವು ವಾಕ್ ಹೋಗಬೇಕು ಅಂದರೆ ಒಂದು ಸುಂದರ ತಾಣ ಇದ್ದರೆ ಅದಕ್ಕೆ ನಮಗೆ ಒಂದು ಆಹ್ಲಾದ ಥರ ಇದು ಬರುತ್ತೆ. ನೇಚರ್ ಚೆನ್ನಾಗಿದೆ. ಇಲ್ಲಿ ಬಂದರೆ ಯಾವುದೇ ರೀತಿ ಪೊಲ್ಯೂಷನ್ ಆಗಲಿ ಏನೇ ಆಗಲಿ ಗಲಾಟೆ ಗದ್ದಲ ಏನೂ ಇರಲ್ಲ. ಬಟ್ ಪಾವಗಡ ಜನತೆಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಇದನ್ನು ಸದ್ ಉಪಯೋಗ ಮಾಡಿಕೊಂಡು ನಾವು ನೀಟಾಗಿ ಇಟ್ಕೊಂಡು ಮುಂದೆ ನಡೆದ್ರೆ ಭಾಳ ಚೆನ್ನಾಗಿರುತ್ತೆ. ಒಳ್ಳೆಯ ಜಾಗ, ಮಕ್ಕಳನ್ನ ಕರ್ಕೊಂಬರೋಕ್ಕೆ, ಒಂದು ಭಾನುವಾರ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡೋಕ್ಕೆ ಭಾಳ ಚೆನ್ನಾಗಿ ಇಟ್ಕೊಂಡಿದ್ದೀವಿ, ಭಾಳ ಚೆನ್ನಾಗಿ ರೆಡಿ ಮಾಡಿಸಿದ್ದಾರೆ. ದಯವಿಟ್ಟು ಪಾವಗಡ ಜನತೆ ಇದನ್ನು ನೀಟಾಗಿ ಉಳಿಸ್ಕೊಂಡು ಹೋಗ್ಬೇಕಂತ ವಿನಂತಿ. Thank you.
ಪಾವಗಡದಲ್ಲಿ ಅದ್ಭುತವಾದ ಪಾರ್ಕ್ ಮಾಡಿದ್ದಾರೆ. ನೋಡೋದಕ್ಕೂ ಚೆನ್ನಾಗಿದೆ, ಪರಿಸರ ಚೆನ್ನಾಗಿ ಕಾಣ್ತಾ ಇದೆ. ದಯವಿಟ್ಟು ಪಾವಗಡ ಜನತೆಗಳು ಇದನ್ನ ಸದುಪಯೋಗ ಮಾಡ್ಕೋಬೇಕಾಗಿ ಪ್ರಾರ್ಥನೆ.
ಜನತೆ ಇದನ್ನ ಸದುಪಯೋಗ
ಯಾವುದೇ ಥರ ತೊಂದರೆ ಮಾಡ್ದಂಗೆ ಜನಗಳು ಇದನ್ನ ಹಿಂಗೆ ಬಳಸ್ಕೊಳ್ಬೇಕು ಅಂತ ಹೇಳ್ತೀವಿ.
ಲೈವ್ ಬಾಡಿ ನಮ್ಮ
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇನ್ನೊಂದು ರಿಕ್ವೆಸ್ಟ್ ಏನಂದರೆ, ಬೆಳಗಿನ ಜಾವ ವಾಕಿಂಗ್ ಬರೋರು ಬರ್ತಾರೆ, ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಜಿಮ್ ಪಾರ್ಕ್ ಅದೊಂದು ಮಾಡಿಕೊಟ್ರೆ ಎಲ್ಲರೂ ಬಂದು ಒಂದು ಸ್ವಲ್ಪ ಜಿಮ್ಮಲ್ಲಿ ಮಾಡಿಕೊಂಡು ಅವ್ರ ಆರೋಗ್ಯವನ್ನು ಕಾಪಾಡಿಕೊಂಡು ಪರಿಸರ ನೋಡಿಕೊಂಡು ಹೋಗ್ತಾರೆ.
CCTV ಅಳವಡಿಸ್ಬೇಕಂತ.
ಕತ್ತಲಿಂದ ಬೆಳಕಿನೆಡೆಗೆ ಬರುತ್ತಿರುವ ಪಾವಗಡದ ಜನತೆಗೆ ಬೆಳಕಿನ ಹಬ್ಬದ ದೀಪಾವಳಿಯ ಶುಭಾಶಯಗಳು. ಈ ಒಂದು ಪ್ರಕೃತಿಯ ಮಡಲಲ್ಲಿ ನಮ್ಮ ಪಾವಗಡ ಎಂದೆಂದಿಗೂ ಬರಗಾಲ ಬರಗಾಲ ಎನ್ನುವ ಒಂದು ಸ್ಥಳದಲ್ಲಿ ಈ ಒಂದು ಪ್ರಕೃತಿಯ ಮಡಲಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಮಕ್ಕಳಿಗೆ ಆಟೋಟಗಳಿಗೆ ಮತ್ತು ನಮ್ಮ ಯುವಕರಿಗಾಗಲಿ ಎಲ್ಲ ಜನರಿಗಾಗಲಿ ಒಂದು ವಾಕಿಂಗ್ ಪ್ಲೇಸ್ಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ಈ ಡಿಪಾರ್ಟ್ಮೆಂಟಿಂದ ಮಾಡಿರುವ ಸದ್ವಿನಿಯೋಗಗಳನ್ನ ನಾವು ಮಾಡಿಕೊಂಡ್ರೆ ಮುಂದಿನ ಏನಂದರೆ ನಮ್ಮ ಒಂದು ಚಿಕ್ಕ ವಯಸ್ಸಲ್ಲಿ ಈ ಒಂದು ಅನುಕೂಲಗಳಿರಲಿಲ್ಲ. ಇದನ್ನು ನಾವು ಪ್ರತಿಯೊಂದು ಉಳಿಸ್ಕೊಂಡೋದ್ರೆ ಮುಂದಿನ ಜನಾಂಗಕ್ಕೆ ಅನುಕೂಲ ಆಗುತ್ತೆ. ಮತ್ತು ಇದನ್ನು ಇನ್ನೊಂದು ರೀತಿಯಲ್ಲಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಇದೊಂದು ಬೆಟ್ಟದ ತಪ್ಪಲಿಂದ ಸಣ್ಣದಾಗಿ ಜರಿಗಳು ಹರಿದು ಬರ್ತಾ ಇರುತ್ತೆ ನೀರು. ಆ ನೀರನ್ನು ಶೇಖರಣೆ ಮಾಡ್ಕೊಂಡು ಇಲ್ಲೇ ಚಿಕ್ಕದಾಗಿ ಪಾಂಡ್ ಮಾಡಿ ಫಿಶ್ಶು ಮತ್ತು ಇದು ಲೋಟಸನ್ನು ಬೆಳೆಸಿದಾಗ ತುಂಬ ಚೆನ್ನಾಗಿ ಸುಂದರವಾಗಿರುತ್ತೆ. ಈ ಒಂದು ಇದಕ್ಕೆ ಕಿರೀಟಪ್ರಾಯವಾಗಿರುವ ಒಂದು ಕಲಶಪ್ರಾಯದಂತಿರುವ ಈ ಒಂದು ನಮ್ಮ ಪಾವಗಡದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಾಡಿರೋ ಒಂದು ಇದಕ್ಕೆ ಮತ್ತೆ ಒಂದು ನವಿಲುಗರಿಯನ್ನು ಇಟ್ಟಾಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ಇಷ್ಟವರೆಗೂ ನೀವೆಲ್ಲ ನೋಡಿದ್ದೀರಾ, ಇಲ್ಲೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ಅವ್ರು ಹೇಳ್ದಂಗೆ ಇಲ್ಲೆಲ್ಲ ನೀರು ಬಂದರೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಬಂದು ನೋಡ್ಕೊಂಡು ಹೋಗಿ. ವಾಕಿಂಗ್ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಫ್ರೆಶ್ ಏರ್ ಎಲ್ಲ ಬರುತ್ತೆ, ಹೆಲ್ತಿಯಾಗೂ ಇರುತ್ತೆ ನಮಗೆಲ್ಲರಿಗೂ. ಇಲ್ಲೆಲ್ಲ ತುಂಬ ಮರ ಗಿಡ ಎಲ್ಲ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಲ್ಯಾಂಟ್ಸ್ ಎಲ್ಲ ಇದೆ. ಈಗ ಹೊಸ ಥರ ಪ್ಲ್ಯಾಂಟ್ಸ್ ಎಲ್ಲ ತರ್ತಿದ್ದಾರೆ, ಅವು ಯಾವೂ ನಾವು ನೋಡೇ ಇಲ್ಲ, ಲೋಕಲ್ ಪ್ಲ್ಯಾಂಟ್ಸ್ ಎಲ್ಲ ಅವೆಲ್ಲ, ಅದನ್ನೆಲ್ಲ ನಾವು ನೋಡ್ಬೋದು. ಇಲ್ಲೆಲ್ಲ ಆಯುರ್ವೇದ ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸ್ತಾರೆ ಅಂತ ಹೇಳಿದ್ರು. ಆ ಥರ ಎಲ್ಲ ಬೆಳೆಸಿದ್ರೆ ವಾಕಿಂಗ್ ಬರೋರ್ಗೆ, ಇನ್ನು ಇಲ್ಲಿ ಬರೋ ಜನರಿಗೆಲ್ಲ ತುಂಬ ಯೂಸ್ ಆಗುತ್ತೆ, ಇನ್ನೂ ಹೆಲ್ತಿಯಾಗಿರ್ತಾರೆ. ಆ್ಯಂಡ್ ಇದಕ್ಕೆಲ್ಲ ಟಿಕೆಟ್ ಇಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, because ನಮ್ಮ ಪ್ಲೇಸ್ನ ನಾವೇ ಕಾಪಾಡ್ಕೋಬೇಕು. ಇಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದು ಎಲ್ಲ ಕಿತ್ತಾಕ್ಬೋದು. ಅದಕ್ಕೆ ಟಿಕೆಟ್ ಇಟ್ಟರೆ ಅವ್ರಿಗೊಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಇದೆಲ್ಲ ನಮ್ಮ ಪ್ಲೇಸೇ ನಾವು ಕಾಪಾಡ್ಕೋಬೇಕು ಅಂತ. ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ವೀಕ್ಷಕರೇ, ನಮ್ಮ ಇಂದಿನ ಸುದ್ದಿ ಮುಕ್ತಾಯವಾಗಿದೆ. ಮುಂದಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.